ಎಲ್ಲರಿಗೂ ನಮಸ್ಕಾರ. Welcome Sanavi exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಆ್ಯಸ್ it is ನನ್ನ ಒಂದು ಕ್ಲಾಸ್ಗಳನ್ನು ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ಕೆಲವು ಇತಿಹಾಸದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಈ ಎಲ್ಲ ಪ್ರಶ್ನೋತ್ತರ ಸರಣಿಗಳು ಹಲವಾರು ಪರೀಕ್ಷೆಗಳಲ್ಲಿ ಸಾಕಷ್ಟು ಬಾರಿ ರಿಪೀಟ್ ಆಗಿರುವಂಥ ಪ್ರಶ್ನೋತ್ತರಗಳ ಸರಣಿ ಆಗುತ್ತೆ. ಜೊತೆಗೆ ನಾನು ಇದೇ ಥರ ಸಬ್ಜೆಕ್ಟ್ ವೈಸ್ ಕೊಡುವಂಥ ಕೆಲಸನ ಮೊದಲಿಂದ ಮಾಡ್ತಾಯಿದ್ದೀನಿ. ಇವತ್ತು ಸಹ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲಿ ಕೇಳಿರೋ ಪ್ರಶ್ನೆಗಳೆಲ್ಲ almost IAS, KAS, any other degree ಎಕ್ಸಾಮಲ್ಲೆಲ್ಲ repeated ಆಗಿರೋ ಕ್ವಶನ್ಸ್ಗಳು, ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಒಂದು 25 25 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸಬ್ಜೆಕ್ಟ್ ವೈಸ್ ಸಹ ನಾನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಇತಿಹಾಸದ ಪ್ರಶ್ನೋತ್ತರ ಸರಣಿಯ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ ಏನಿದೆ, ಮಹಾಭಾರತದ ಮೂಲ ಹೆಸರು. ಮಹಾಭಾರತದ ಮೂಲ ಹೆಸರು ಏನಾಗಿತ್ತು? ಇದು ಏಷ್ಯನ್ ಹಿಸ್ಟ್ರಿ ಕ್ವಶನ್. ಮಹಾಭಾರತದ ಮೂಲ ಹೆಸರು ಏನಾಗಿತ್ತು? ಜಯಸಿಂಹ ಆಗಿತ್ತು. ಮಹಾಭಾರತದ ಮೂಲ ಹೆಸರು ಏನಾಗಿತ್ತು? ಜಯಸಿಂಹ ಆಗಿತ್ತು. ಓಕೆ, ಇನ್ನು ಎರಡನೇ ಪ್ರಶ್ನೆ, ಜೈನ ಧರ್ಮವು ಯಾವ ಅಂಶದಲ್ಲಿ ಬೌದ್ಧ ಧರ್ಮಕ್ಕಿಂತ ಬೇರೆಯಾಗಿದೆ ಅಂತ ಕೇಳಿದಾನೆ. ಸೊ ಜೈನ ಧರ್ಮವು ಬೌದ್ಧ ಧರ್ಮಕ್ಕಿಂತ ಒಂದು ಅಂಶದಲ್ಲಿ ಭಿನ್ನವಾಗಿದೆ, ಅದು ಉಪವಾಸದಲ್ಲಿ ನಂಬಿಕೆ. ಈ ಒಂದು ಕಾನ್ಸೆಪ್ಟ್, ಉಪವಾಸದ ನಂಬಿಕೆ ಇರೋ ಕಾನ್ಸೆಪ್ಟು ಬೌದ್ಧ ಧರ್ಮದಲ್ಲಿಲ್ಲ. ಬಟ್ ಜೈನ ಧರ್ಮ ಬೌದ್ಧ ಧರ್ಮದ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಸಾಕಷ್ಟು ಬಾರಿ ಬೇರೆ ಬೇರೆ ಥರ ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದೇನೆ. ನಾವು ಹಲವಾರು ಎಕ್ಸಾಮ್ ನೋಡುವಾಗ ತುಂಬ ಎಸ್ಪೆಷಲಿ IAS ಅಲ್ಲಿ ಸಹ ಸಾಕಷ್ಟು ಬಾರಿ ಡೀಪಾಗಿ ಕ್ವಶನ್ಸ್ಗಳನ್ನು ಕೇಳ್ತಾನೆ. ಬಟ್ KAS ಏನೇ ಎಕ್ಸಾಮ್ ಸ್ವಲ್ಪ ಮೇಲ್ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾನೆ. ಈ ಸಲ ಸಹ ಸ್ವಲ್ಪ ಡೀಪ್ ಕ್ವಶನ್ಸ್ಗಳನ್ನ KAS ಪ್ರಿಲಿಮ್ಸಲ್ಲಿ, ಕಳೆದ ಒಂದು KAS ಪ್ರಿಲಿಮ್ಸಲ್ಲಿ ಕೇಳಿದ್ದ ಜೈನ ಧರ್ಮಗಳ ಬಗ್ಗೆ. ಅಂದರೆ ಇಲ್ಲೇನಾಗುತ್ತೆ, ಜೈನ ಧರ್ಮ ಬೌದ್ಧ ಧರ್ಮ ಸ್ವಲ್ಪ ರಿಲೇಟೆಡ್ ಟು ಕರ್ನಾಟಕ ಎಕ್ಸಾಮ್ಸ್ಗೆ ಅಷ್ಟು ಡೀಪ್ ಆಗಿರಲ್ಲ. ಬಟ್ ಈ ಸಲ KAS prelims paper ನೋಡುವಾಗ ತುಂಬ ಡೀಪ್ ಕ್ವಶನ್ಸ್ಗಳನ್ನು ಕೇಳಿದ್ದೆ. ಇಲ್ಲಿ ಸಹ ಅದೇ ಕಾನ್ಸೆಪ್ಟು, ಜೈನ ಧರ್ಮವು ಯಾವ ಅಂಶದಲ್ಲಿ ಬೌದ್ಧ ಧರ್ಮಕ್ಕಿಂತ ಬೇರೆ ಆಗಿದೆ ಅಂದರೆ ಅಲ್ಲಿ ಒಂದು ಇಂಪಾರ್ಟೆಂಟ್ ಅಂಶ ಆಗುತ್ತೆ, ಅದು ಉಪವಾಸದಲ್ಲಿ ನಂಬಿಕೆ. ಈ ಒಂದು ಕಾನ್ಸೆಪ್ಟ್ ಇರೋದು ಜೈನ ಧರ್ಮದಲ್ಲಿ ಮಾತ್ರ. ನೆಕ್ಸ್ಟ್ ಗಾಂಧಾರ ಶೈಲಿ. ಈ ಗಾಂಧಾರ ಶೈಲಿ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದೇನೆ. ಗಾಂಧಾರ ಶೈಲಿಯ ಲಕ್ಷಣಗಳು ಅಂತ ಕೇಳಿದೆ. ಗಾಂಧಾರ ಶೈಲಿ ಲಕ್ಷಣಗಳಲ್ಲಿ ಪ್ರಮುಖವಾಗಿ ಎರಡು ಲಕ್ಷಣಗಳು. ಇದು ಶಕರು ಮತ್ತು ಕುಶಾಣರಿಂದ ಪ್ರೋತ್ಸಾಹಿಸಲ್ಪಟ್ಟದ್ದು ಖಂಡಿತ. ಇದು ಏಷ್ಯನ್ ಹಿಸ್ಟ್ರಿ ಕ್ವಶನ್. ಇದು ಗಾಂಧಾರ ಶೈಲಿಯು ಶಕರು ಹಾಗೂ ಕುಶಾಣರಿಂದ ಪ್ರೋತ್ಸಾಹಿಸಲ್ಪಟ್ಟಿತ್ತು. ಖಂಡಿತ ಇದರಲ್ಲಿ ಭಾರತೀಯ ಮತ್ತು ಗ್ರೀಕ್ ಪ್ರಭಾವವಿದೆ. ಎಸ್ಪೆಷಲಿ ಈ ಮಹಾಯಾನ ಹೀನಯಾನ ಬೌದ್ಧ ಧರ್ಮವನ್ನು ನಾವು ಡಿವೈಡ್ ಮಾಡೋದೇ ಈ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತೀವಿ. ಸೊ ಬುದ್ಧನ ಒಂದು ಏನು ಹೇಳ್ತೀವಲ್ಲ, ಒಂದು ಪ್ರತಿಮೆಯನ್ನು ನಾವು ಗಾಂಧಾರ ಶೈಲಿಯಲ್ಲಿ ನೋಡುವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾದ ಒಂದು ಗಾಂಧಾರ ಶೈಲಿ ಅಂತೇಳಿ. ಸೊ ಗಾಂಧಾರ ಶೈಲಿಯ ಲಕ್ಷಣಗಳು ಪ್ರಮುಖವಾಗಿ ಭಾರತೀಯ ಮತ್ತು ಗ್ರೀಕ್ ಪ್ರಭಾವದಿಂದಲೇ ಆಗಿದೆ. ಇದು ಶಕರ ಕಾಲದಲ್ಲಿ ಮತ್ತು ಕುಶಾಣರ ಕಾಲದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಪ್ರೋತ್ಸಾಹಿಸಲ್ಪಟ್ಟಿತು. ಓಕೆ, ನೆಕ್ಸ್ಟ್, ಅತ್ಯಂತ ಜನಪ್ರಿಯ ಸೂಫಿಗಳ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾನೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಅತ್ಯಂತ ಜನಪ್ರಿಯ ಸೂಫಿಗಳು ರಬಿಯಾ, ಹಲಾಜ್, ಗಜಲಿ ಅಂತೇಳಿ. ಓಕೆ, ನೆಕ್ಸ್ಟ್ ಬ್ರಹ್ಮ ಸಮಾಜ ಸ್ಥಾಪಕರು ಸಾಕಷ್ಟು ರಿಪೀಟೆಡ್ ಎಕ್ಸಾಮಲ್ಲಿ ಇದು ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ಸಮಾಜವನ್ನು ಸಭೆಗಳನ್ನು ಸಹ ಸ್ಥಾಪನೆ ಮಾಡ್ತಾರೆ. ಏನಂತ ಕಮೆಂಟ್ ಮಾಡಿ. ಬ್ರಹ್ಮ ಸಮಾಜ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯರೇ ಆಗಿದ್ದರು. ನೆಕ್ಸ್ಟ್, ಪ್ರಾಕೃತ ಗ್ರಂಥ ಗಾಥ ಸಪ್ತಶತಿ ಇದನ್ನು ಬರೆದವರು ಶಾತವಾಹನ ದೊರೆಗಳು ಯಾರು? ಸಾಕಷ್ಟು ರಿಪೀಟೆಡ್ ಆಗಿದೆ. ಆ ಒಂದು ಶಾತವಾಹನ ದೊರೆ ಯಾರು? ಪ್ರಸಿದ್ಧ ಶಾತವಾಹನರ ದೊರೆ ಹಾಲ. ಹಾಲನ ಗಾಥ ಸಪ್ತಶತಿಯನ್ನು ಅವನು ಗ್ರಂಥವನ್ನು, ಪ್ರಾಕೃತ ಗ್ರಂಥವನ್ನು ಬರೀತಾನೆ. ಸಾಕಷ್ಟು ರಿಪೀಟೆಡ್ ಆಗಿದೆ ಎಕ್ಸಾಮಲ್ಲಿ. Next, the servants of India ಸಂಘವನ್ನು ಸ್ಥಾಪಿಸಿದರು. ಸಾಕಷ್ಟು ಬಾರಿ ಎಕ್ಸಾಮ್ ರಿಪೀಟೆಡ್ ಆಗಿದೆ. The servants of India ಸಂಘವನ್ನು ಸ್ಥಾಪಿಸಿದವರು ಯಾರು? ಗೋಪಾಲಕೃಷ್ಣ ಗೋಖಲೆ ಅವರು the servants of India ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಇವರು ಮಹಾತ್ಮ ಗಾಂಧೀಜಿಯ ರಾಜಕೀಯ ಗುರುಗಳು ಸಹ ಹೌದು. ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು. Next, Asiatic Society of Bengal ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಅಲ್ಲೊಂದು ಎರಡು ಮೂರು ಎಕ್ಸಾಂಪಲ್ ಕೇಳಿದ್ದಾನೆ. ಸರ್ ವಿಲಿಯಂ ಜೋನ್ಸ್ ಅನ್ನೋರು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಮಹಮ್ಮದ್ ಗವಾನ್ ಪ್ರಧಾನಿಯಾಗಿದ್ದು ಖಂಡಿತ ಬಹುಮನಿ ಸುಲ್ತಾನರ ಕಾಲದಲ್ಲಿ, ಬಹುಮನಿ ರಾಜ್ಯಗಳಲ್ಲಿ. ಓಕೆ, ಇನ್ನು 10ನೇ ಪ್ರಶ್ನೆ, ಮನ್ಸಬ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಅಂತ ಕೇಳಿದರೆ ನೋಡಿ, ಈ ಪ್ರಶ್ನೆ ಅಂತೂ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. ಮನ್ಸಬ್ದಾರಿ ಪದ್ಧತಿ ಮೆಥಡ್ ಈ ಬಗ್ಗೆ ಸಾಕಷ್ಟು ಬಾರಿ ಎಕ್ಸಾಮ್ ಆ ಪದ್ಧತಿಯನ್ನು ಜಾರಿಗೆ ತರೋದೇ ಅಕ್ಬರ್. ಈ ಕ್ವಶನ್ ಅಂತೂ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ನಾವು ಹೇಳ್ಬೋದು. ಮನ್ಸಬ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಅಕ್ಬರ್. ಓಕೆ, ಈ ಕ್ವಶನ್ನ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದಾನೆ. ಸೊ ಭಾರತದಲ್ಲಿ ಸ್ವಲ್ಪ ಮಟ್ಟಿನ ಪ್ರಾಂತೀಯ ಸ್ವಾಯತ್ತತೆಯನ್ನು ಜಾರಿಗೆ ತಂದಿತ್ತು ಯಾವ ಕಾನೂನಿಂದ ಅಂತ ಕೇಳಿದ್ದಾನೆ. ಸೊ 1900 ಭಾರತ ಸರ್ಕಾರ ಕಾಯ್ದೆ ವೆರಿ ಇಂಪಾರ್ಟೆಂಟ್ ಕಾಯ್ದೆ. ಇದನ್ನು ಬೇರೆ ಬೇರೆ ಥರ ಬೇರೆ ಬೇರೆ ಎಕ್ಸಾಮ್ ಬೇರೆ ಥರ ಕೇಳಿದ್ದಾನೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆ ಏನಪ್ಪ ಅಂದರೆ, ಯಾವುದು ಸ್ವಲ್ಪ ಮಟ್ಟಿನ ಪ್ರಾಂತೀಯ ಸ್ವಾಯತ್ತತೆಯನ್ನು ಜಾರಿಗೆ ತಂದಿದೆ? 1935ರ ಭಾರತ ಸರ್ಕಾರ ಕಾಯ್ದೆ ಸ್ವಲ್ಪ ಮಟ್ಟಿನ ಪ್ರಾಂತೀಯ ಸ್ವಾಯತ್ತತೆಯನ್ನು ಜಾರಿಗೆ ತಂದಿತು. ನೆಕ್ಸ್ಟ್, ಇಂಡೋ ಆರ್ಯನ್ನರ ಮತ್ತು ದ್ರಾವಿಡ ಭಾಷೆಗಳ ಮೂಲ ಲಿಪಿ ಏನಾಗಿತ್ತು ಅಂತ ಕೇಳಿದರೆ, ಇಂಡೋ ಆರ್ಯನ್ನರ ಮತ್ತು ದ್ರಾವಿಡ ಭಾಷೆಗಳ ಮೂಲ ಲಿಪಿ ಏನಾಯಿತು? ಇಂಡಸ್. ಸ್ವಲ್ಪ ಒಂದು ಸಲ ರಿಪೀಟೆಡ್ ಆಗಿದೆ. ಔರಂಗಾಬಾದ್ನಲ್ಲಿರುವುದು ಔರಂಗಜೇಬರ ರಾಣಿಯ ಸಮಾಧಿ. ಹಲವಾರು ಮೊಘಲರ ಮತ್ತು ದೆಹಲಿ ಸುಲ್ತಾನರ ಸಮಾಧಿಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಎಸ್ಪೆಷಲಿ ಅವರ ಸಮಾಧಿಗಳು, ಗೋರಿಗಳ ಬಗ್ಗೆ, ಅವರ ಕಮಾನುಗಳ ಬಗ್ಗೆ, ಅವರ ಕೋಟೆಗಳ ಬಗ್ಗೆ, ಅವರ ಅರಮನೆಗಳ ಬಗ್ಗೆ, ಆಮೇಲೆ ಅವರ ಕಟ್ಟಡಗಳ ಬಗ್ಗೆ, ದೆಹಲಿ ಸುಲ್ತಾನರ ಕಟ್ಟಡಗಳ ಬಗ್ಗೆ ಸಾಕಷ್ಟು ಬಾರಿ ಎಕ್ಸಾಮ್ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದಾರೆ. ಸೊ ಔರಂಗಾಬಾದ್ನಲ್ಲಿರುವುದು ಔರಂಗಜೇಬರ ರಾಣಿಯ ಸಮಾಧಿ. ಈ ಪ್ರಶ್ನೆ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. ಮುಸ್ಲಿಮರಿಗೆ ಪ್ರತ್ಯೇಕ ಮತದಾರ ವ್ಯವಸ್ಥೆಯನ್ನು ಪ್ರಥಮ ಬಾರಿಗೆ ಜಾರಿಗೆ ತಂದಿದ್ದು 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳು. ಇದಂತೂ ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು.
ಮಿತಾಕ್ಷರ ರಿಲೇಟೆಡ್ ಟು ಯಜ್ಞವಲ್ಕ್ಯ. ಮಿತಾಕ್ಷರ ಪದ್ಧತಿ ಬಗ್ಗೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದರೆ ಮಿತಾಕ್ಷರವನ್ನು ಕಾನ್ಸೆಪ್ಟ್ ಹುಟ್ಟಾಕೋದು ಯಜ್ಞವಲ್ಕ್ಯ. ಓಕೆ, ರೈಲ್ವೆ ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ಭಾರತದಲ್ಲಿ ಪ್ರಾರಂಭಿಸಿದವರು. ನೋಡಿ, ರೈಲ್ವೆ ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ಲಾರ್ಡ್ ಡಾಲ್ಹೌಸಿ ಭಾರತದಲ್ಲಿ ಪ್ರಾರಂಭ ಮಾಡ್ತಾನೆ. ಇಲ್ಲಿರೋ ಪ್ರಶ್ನೆಗಳೆಲ್ಲ ಸಾಕಷ್ಟು ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳು. ನೀವು ಇಂಪಾರ್ಟೆಂಟ್ ಆನ್ಸರ್ಗಳನ್ನು ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಖಂಡಿತ ಎಲ್ಲ ರಿಪೀಟೆಡ್ ಕ್ವಶನ್ಸ್ಗಳು, ವೆರಿ ಯೂಸ್ಫುಲ್ ಕ್ವಶನ್ಸ್ಗಳೇ. ಸಬ್ಜೆಕ್ಟ್ ವೈಸ್ ಕೊಡೋದ್ರಿಂದ ನಿಮಗೆ ಸ್ವಲ್ಪ ಗ್ರಿಪ್ ಸಹ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ನೆಕ್ಸ್ಟ್ 17ನೇ ಪ್ರಶ್ನೆ, ವಿಧವಾ ವಿವಾಹವನ್ನು ಬಹುವಾಗಿ ಪ್ರೋತ್ಸಾಹಿಸಿದ ಭಾರತೀಯರೆಂದರೆ ಖಂಡಿತ ವಿಧವಾ ವಿವಾಹಕ್ಕೆ ರಾಜಾರಾಮ್ ಮೋಹನ್ ರಾಯ್ ಅವರು ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಇದು ಹಲವಾರು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಥರ ಕೇಳಿದ್ದಾನೆ. ವಿಧವಾ ವಿವಾಹವನ್ನು ಬಹುವಾಗಿ ಪ್ರೋತ್ಸಾಹಿಸಿದ ಭಾರತೀಯರೆಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಇನ್ನು 18ನೇ ಪ್ರಶ್ನೆ, ಸ್ವರಾಜ್ಯವು ರಾಷ್ಟ್ರೀಯ ಹಕ್ಕು ಅಂದರೆ ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಹೇಳಿದವರು ಯಾರು? ಖಂಡಿತ ಬಾಲ್ ಗಂಗಾಧರ್ ತಿಲಕ್ ಅವರು. ಇದು ಸಹ ಸಾಕಷ್ಟು ಬಾರಿ ರಿಪೀಟೆಡ್. 19ನೇ ಪ್ರಶ್ನೆ, ಮತ್ತೆ ವಿಲಾಸ ಪ್ರಹಸನ ರಚಿಸಿದವರು ಯಾರು ಅಂತ. ಈ ಮತ್ತೆ ವಿಲಾಸನ ಪ್ರಹಾಸವನ್ನು ರಚಿಸಿದವರು ಒಂದನೇ ಮಹೇಂದ್ರ ವರ್ಮ. ಸಾಕಷ್ಟು ಬಾರಿ ಬೇರೆ ಬೇರೆ ಎಕ್ಸಾಮ್ಗಳು ಬೇರೆ ಬೇರೆ ಥರ ಕೇಳಿದ್ದಾರೆ. ಮತ್ತೆ ವಿಲಾಸನ ಪ್ರಹಸನ ಏನೋ ಒಂದು ಹಾಸ್ಯ ನಾಟಕ ಅದು, ಅದನ್ನು ಬರೆಯೋದು ಒಂದನೇ ಮಹೇಂದ್ರ ವರ್ಮ. 20ನೇ ಪ್ರಶ್ನೆ, ಅಖಿಲ ಭಾರತ ಕಾಂಗ್ರೆಸ್ನ ಮಂದಗಾಮಿಗಳು ಹಾಗೂ ತೀವ್ರಗಾಮಿಗಳು ಇವರ ನಡುವೆ ಕಾಣಿಸಿಕೊಂಡಿದ್ದ ಭಿನ್ನಾಭಿಪ್ರಾಯ ಮುಖ್ಯವಾಗಿ ಅದಕ್ಕೆ ಸಂಬಂಧಪಟ್ಟಿತ್ತಂದರೆ ಅದು ಸ್ವರಾಜ್ಯಕ್ಕೆ ಸಂಬಂಧಪಟ್ಟಿತ್ತು. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಅಖಿಲ ಭಾರತ ಕಾಂಗ್ರೆಸ್ನ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ನಡುವೆ ಕಾಣಿಸಿಕೊಂಡಿದ್ದಂತಹ ಭಿನ್ನಾಭಿಪ್ರಾಯ ಮುಖ್ಯವಾಗಿ ಸಂಬಂಧಪಟ್ಟದ್ದು ಯಾವುದಕ್ಕೆ? ಸ್ವರಾಜ್ಯಕ್ಕೆ. ಇನ್ನು 21ನೇ ಪ್ರಶ್ನೆ, ಬ್ರಹ್ಮ ಸಮಾಜವು ಆಧಾರಿತವಾಗಿರೋದು ಪ್ರಮುಖ ತತ್ವ ಏನಾಗಿರ್ತದೆ? ಬ್ರಹ್ಮ ಸಮಾಜ ಪ್ರಮುಖವಾಗಿರೋ ತತ್ವ ಅದು ಏಕದೇವತಾರಾಧನೆ, ಏಕೇಶ್ವರ ವಾದವನ್ನು ಹೊಂದಿತ್ತು. ಓಕೆ, ನೆಕ್ಸ್ಟ್, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಸ್ಥಾಪಿಸಿದವರು ಯಾರು ಅಂತ ಕೇಳಿ ಸಾಕಷ್ಟು ರಿಪೀಟೆಡ್ ಇದೆ. ಪಂಡಿತ್ ಮದನ್ ಮೋಹನ್ ಮಾಳವೀಯ ಅವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಯಾರ ಶಿಫಾರಸಿನ ಮೇಲೆ ರಾಜ್ಯಾಂಗ ಸಭೆ ರಚನೆ ಆಯಿತು? ಖಂಡಿತ ಕ್ಯಾಬಿನೆಟ್ ನಿಯೋಗ ಶಿಫಾರಸಿನ ಮೇರೆಗೆ ಭಾರತದಲ್ಲಿ ರಾಜ್ಯಾಂಗ ಸಭೆ ರಚನೆಯಾಯಿತು. ಎಷ್ಟನೇ ಇಸ್ವಿಯಲ್ಲಿ ಕ್ಯಾಬಿನೆಟ್ ನಿಯೋಗ ಬರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಸರಿಯಾದ ಹೊಂದಾಣಿಕೆಗಳು ನೋಡುವಾಗ ಚೈತ್ಯ ಇರೋದು ಕಾರ್ಲೆಯಲ್ಲಿ, ಯಾವ ಸ್ಟೇಟಲ್ಲಿ ಅಂತ ಕಮೆಂಟ್ ಮಾಡಿ. ಸ್ತೂಪ ಇರೋದು ಅಮರಾವತಿಯಲ್ಲಿ ಸಹ ಸ್ತೂಪಗಳಿರೋದು ಅಮರಾವತಿ ರಿಲೇಟೆಡ್ ಒಟ್ಟು. ಸ್ತಂಭ ಬೀಸಾನಗರ, ಇಟ್ಟಿಗೆ ಕಟ್ಟಡ ದೇವಾಲಯ ಚಿತ್ರಗ್ರಾಮ. ಎಲ್ಲ ನೀವು ಇತಿಹಾಸ ಪ್ರಸಿದ್ಧ ಸ್ಥಳಗಳು ಅಥವಾ ಇತಿಹಾಸ ಸ್ಮಾರಕಗಳು related to place. Okay, so match ಮಾಡಬೇಕು. ಈ ಥರ ಎಕ್ಸಾಮಲ್ಲಿ KS ಪ್ರಿಲಿಮ್ಸಲ್ಲಿ ಸಹ ಈ ಥರ ಮ್ಯಾಚ್ ಮಾಡೋದನ್ನು ಕೇಳಿದ್ದ. ನೆಕ್ಸ್ಟು ಕೊನೆ ಪ್ರಶ್ನೆ ಈ ವಿಡಿಯೋದ್ದು, ಸರಿಯಾದ ಹೊಂದಾಣಿಕೆಗಳು. ಚರಕ ರಿಲೇಟೆಡ್ ಟು ಆಯುರ್ವೇದ, ಅವರು ಆಯುರ್ವೇದ ಪಂಡಿತರು, ಆಯುರ್ವೇದ ಇದು ಏನು ಅವರೊಬ್ಬ ಆಯುರ್ವೇದ ತಜ್ಞ ಚರಕ. ಜೊತೆಗೆ ಬೇರೆ ಯಾರು ಬರ್ತಾರೆ ಅಂತ ಕಮೆಂಟ್ ಮಾಡಿ. ನಾಗಾರ್ಜುನ ರಸರತ್ನಾಕರ, ಓಕೆ. ಕಪಿಲ ಸಾಂಖ್ಯ, ಗೋರಖ್ನಾಥ್ ಸಂಸ್ಕೃತ ಗ್ರಂಥದ ಕರ್ತೃ. ಸೊ ಇಲ್ಲಿರೋ ಪ್ರಶ್ನೆಗಳೆಲ್ಲ ಎಲ್ಲ ಎಕ್ಸಾಮ್ಗಳು ರಿಪೀಟೆಡ್ ಆಗಿರೋ ಪ್ರಶ್ನೆಗಳು, ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳ ಸರಣಿಯನ್ನು ಮಾಡ್ತಿದ್ದೀನಿ. ಒಟ್ಟು 25 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಖಂಡಿತ ಎಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳೇ.
ನಿಮಗೆ ಏನು ಇಂಪಾರ್ಟೆಂಟ್ ಅನ್ಸ್ತದೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇತಿಹಾಸದ ಪ್ರಶ್ನೋತ್ತರ ಸರಣಿಯನ್ನು ಇಲ್ಲಿ ಮುಗಿಸ್ತೇನೆ. Once again all of you, thank you.